ಎದಿ ಭಾಳ ನೋಯ್ತಾ ಇದ್ರೆ ಗುಳಿಗೆನೂ ಕೊಡುವಲ್ಲ, ನೀರು ಕೊಡುವಲ್ಲ ನೋಡ್ರಿ.
ಏನಾಗಿಲ್ಲ, ಗುಳಿಗೆ ಕೊಡು, ಎದೆ ಫೋನು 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 ಅಂದ್ರೆ ಫೋನೇ ಇರ್ತಲ್ಲ ಯಾವಾಗಲೂ.
ಅಯ್ಯೋ. ನೀರು ನೀರು ನೀರು. ಮೈಕ್ ನೋಡಿ ಇಲ್ಲಿ.
ಹೌದು ಹೌದು. ಏಯ್, ಯಾರು ನಿನಗೆ ಫೋನ್ ಕೊಡ್ಸಿದ್ದ?
ಅಪ್ಪ ಕೊಡ್ತು, ಅಪ್ಪಾಜಿ ಕೊಡ್ತು.
ಹಾ? ಅಲ್ಲಪ್ಪ, ನೀವು ಓದೋ ಸಮಯದಲ್ಲಿ ಶಾಲೆ ಬರೋ ಹುಡುಗ ನೀನು ಆ ಮೊಬೈಲ್ ಹಿಡ್ಕೊಂಡು ಯಾವಾಗಲೂ ಕುಂತಿರ್ತೀಯಲ್ಲ, ತಲೆಗಿಲಿ ಕೆಡ್ಸ್ಕೊಂಡು ನಾನು ಉಚ್ಚಾಸ್ಪತ್ರೆ ಸೇರ್ಬೇಕಂತ ಮಾಡಿದೆ ನೀನು? ಮೊಬೈಲನ್ನು ನೋಡ್ಬೇಕು, ಒಳ್ಳೆ ಕೆಲಸಕ್ಕೆ ಮೊಬೈಲನ್ನು ನೋಡ್ಬೇಕು. ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ನೀವು ವಿದ್ಯಾಭ್ಯಾಸ ಮಾಡೋದು ಯಾವಾಗ? ಹಾಂ, ಮೊಬೈಲು ಒಳ್ಳೇದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ. ಒಳ್ಳೇದಕ್ಕೆ ಯೂಸನ್ನು ಮಾಡ್ಕೋಬೇಕು. ನೋಡು, ನಿಮ್ಮ ಅಪ್ಪ ಎದೆನೋವು ಎದೆನೋವು ಅಂತ ಬಿದ್ದು ಒದ್ದಾಡ್ತದನ, ನೀನು ಮೊಬೈಲ್ ಹಿಡ್ಕೊಂಡು ಹಿಂಗೆ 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 ಮಾಡಕತ್ತಿದಿ. ಏ ನಿಂಗಣ, ಫಸ್ಟ್ ಆ ಮೊಬೈಲ್ ಕಳ್ಸಿ ಅವನ ಅವ್ನಿಗೆ ನಿನ್ನ ಮೊಬೈಲ್
ಇಲ್ರಿ, ಶಾಲ್ಯಾಗ ಇವನು ಪಾಠಗಳನ್ನ ಏನೋ ಇದ್ರಾಗ ಹಾಕ್ತಾರಂತ್ರಿ, ಮೊಬೈಲ್ನಾಗ ಹಾಕ್ತಾರಂತ್ರಿ. ಅದು ಇಲ್ಲಿದ್ರೆ ನನ್ನ ಶಾಲೆ ಬಿಟ್ಟು ಕಳಿಸ್ತಾರಂತಂದ್ರೆ ಅದಕ್ಕೆ ಮೊಬೈಲ್ ಕೊಡಿಸಿದ್ದೆ. ಈತ ಅವ್ನು ಬಿಟ್ಕೊಂಡು ಇವನ್ ನೋಡಿ, ಚಿಂಟು ನೋಡಿದೆ, ಅವನ್ ನೋಡಿದೆ, ಇವನ್ ನೋಡಿದೆ.
ಚಿಂಟು ಬಾಬ್ಜಿ ಹಾಕಿ ಹಣಕಚ್ಚಿದ್ದ ಅಪ್ಪಾಜಿ.
ಅದೇ ನೋಡ್ರಿ ಈಗ ಮಾತಾಡ್ತಾನ, ಏನಾರ ಮಾತಾಡಿ.
ಮೊಬೈಲ ನೀನು ಯೂಸ್ ಮಾಡಬಾರ್ದು, ಆಯ್ತನಪ್ಪ? ಶಾಲೆ ಮಕ್ಕಳು, ಶಾಲೆ ಬರ್ತಕ್ಕಂಥ ಮಕ್ಕಳು ಕಲಿತಕ್ಕಂಥ ವಯಸ್ಸಿನಲ್ಲಿ ಒಳ್ಳೊಳ್ಳೆಯ ಪಾಠಗಳನ್ನು ಮೇಷ್ಟ್ರು ಏನು ಹೇಳ್ಕೊಡ್ತಾರೋ ಅದನ್ನು ಕಲಿಬೇಕು. ಬರೀ ಯಾವಾಗಲೂ ಮೊಬೈಲ್ ಇಟ್ಕೊಟ್ಟು ಗೇಮ್ ಆಡಿದೆ, ಅದನ್ನ ಆಡಿದೆ, ಇದನ್ನ ಆಡಿದೆ ಅಂತ ಹೇಳಿ ನೀವು ಜೀವನವನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಂಗಣ, ಮೊಬೈಲ್ ಇನ್ನೊಂದ್ಸರಿ ಕೊಡಕ್ಕೆ ಹೋಗಲೇ ಬೇಡ ಅವ್ನ ಕಡೆಗೆ.
ನೋಡಿ, ಮೊನ್ನೆ ಹೊಳಲ್ಕೆರೆಗೆ ಏನಾಗೈತೆ ಗೊತ್ತಾ? ಹಿಂಗ ಅದ್ ಏನೋ ಬಾಬ್ಜಿನ ಏನೋ ಅಂದಲ್ಲ, ಅದನ್ನ ಆಡ್ಕೊಂತ ಚಾರ್ಜ್ ಇಟ್ಕೊಂಡು ಆಡಕ ಜನ ಮೊಬೈಲ್ ಬ್ಲಾಸ್ಟ್ ಆಗೈತಿ. ಅದ್ರ ಜೋಡಿ ಆ ಹುಡುಗನು ಸತ್ತಾನ, ಪೇಪರ್ಗೆ ಅನೌನ್ಸ್ಮೆಂಟ್ ಆಗೈತಿ ನೋಡಿ. ಏನು ಹಂಗೆಲ್ಲ ಮಾಡಬಾರ್ದು, ಒಳ್ಳೆ ಹುಡುಗ ಆಗ್ಬೇಕು ನೀನು, ಅರ್ಥ ಆತ? ಬ್ಯಾಡ, ನಿನ್ನ ಮೊಬೈಲ್ ಕಮ್ಮಿ ಮಾಡಬೇಡ. Mobile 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 trouble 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 mobile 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 trouble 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 trouble. ಆಟ ಆಡುವಾಗ, ಊಟ ಮಾಡುವಾಗ, ಪಾಠ ಓದುವಾಗ, ಜಳಕ ಮಾಡುವಾಗ, mobile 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 trouble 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 trouble. Mobile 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 trouble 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 trouble. ಬಟ್ಟೆ ಒಗೆಯುವಾಗ, ಜಳಕ ಮಾಡುವಾಗ, mobile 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 trouble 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 mobile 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 trouble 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 trouble. ಎಟ್ಕ ಮುಗಿತೇನೆ? ನೀವೆಲ್ಲರೂ ಏನ್ ಮಾಡಕತ್ತೀರಿ? ಟ್ಯೂಷನ್ ಮಾಡ್ಕಂದ್ರೆ ಪಾಠಗಳನ್ನೆಲ್ಲ ಹೋಮ್ವರ್ಕ್ ಮಾಡ್ತಾ ಇದ್ದೀರಿ ನೀವು, ಹೌದಾ? ಅದೇ ಹೋಮ್ವರ್ಕ್ ಮಾಡುವಾಗ, ಸ್ಪೋರ್ಟ್ ಬರೆಯುವಾಗ, ಆ ಪೆನ್ನು ಹಿಡಿಯುವಾಗ mobile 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 trouble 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 mobile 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 trouble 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 trouble. ಎಲ್ಲರೂ ಕಾರ್ಯಕ್ರಮ ಕೇಳಿದ್ರಲ್ಲ? ಹಾಂ, ನಾವು ಸರ್ಗೆ 25 ನಿಮಿಷ ಅಂತ ಹೇಳಿದ್ವಿ, ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಆಗಿಬಿಡ್ತು. ನೀವೆಲ್ಲರೂ ಊಟ ಮಾಡ್ತಕ್ಕಂಥ ಟೈಮ್. ಕಾರ್ಯಕ್ರಮ ಎಲ್ಲ ಕೇಳಿದ್ರಲ್ಲ? ಹ್ಞೂ, ಕಾರ್ಯಕ್ರಮ ಅರ್ಥ ಆಗೈತಲ್ಲ? ಹ್ಞೂ, ಈ ಕಾರ್ಯಕ್ರಮ ಉದ್ದೇಶಿಸಿ ನೀವು ಯಾರು ಹೆಣ್ಮಕ್ಳು ಒಂದು ಬಂದು ಒಂದೆರಡು ನುಡಿನ ಹಿಂಗೆ ಮಾಡಿದ್ರಿ ಹಿಂಗಂತ ಹೇಳ್ಬರ್ರಿ, ಒಂದು ನೋಡಿ ಎರಡು ನೋಡಿ ಹೇಳ್ಬರ್ರಿ. ಬರ್ರಿ, ನಿಮ್ಮ ಅನಿಸಿಕೆನೇ ಹೇಳ್ರಿ, ಒಂದು ಎರಡು ನುಡಿ. ಒಬ್ರು ಯಾರಾದ್ರೂ ಬರ್ರಿ.